ಹಾಯ್ ಎಲ್ರಿಗೂ ನಮಸ್ಕಾರ. Welcome to Punyaloka YouTube channel.
ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಪ್ಪ ಅಂದರೆ ಸೈಲೇಜು. ನಿನ್ನೆ ಅಂದರೆ ಎಂಟನೇ ತಾರೀಕು ಮತ್ತು ಒಂಬತ್ತನೇ ತಾರೀಕು ಎರಡು ದಿವಸ ಸೈಲೇಜ್ ಮಾಡಿದ್ವಿ. ತುಂಬ ರಿಸ್ಕಿ ಆಯಿತು. ಏಳರಿಂದ ಎಂಟು ಬ್ಯಾಗ್ ಸೈಲೇಜ್ ಮಾಡಿದ್ದೀವಿ. ಸೈಲೇಜ್ ಮಾಡೋದ್ರಿಂದ ಒಂದು ಬೆನಿಫಿಟ್ ಏನಪ್ಪ ಅಂದರೆ, ಎಲ್ಲಾದರೂ ಆರಾಮಾಗಿ ಯಾವುದೋ ಒಂದು ಕಡೆ ಹೋಗಬೇಕು ಅಂದರೆ ಫಂಕ್ಷನ್ಗಳಿಗೆ ಅಲ್ಲಿಗೆ ಇಲ್ಲಿಗೆ ಆರಾಮಾಗಿ ಹೋಗಿ ಬರ್ಬೋದು. ಇಲ್ಲ ಪ್ರತಿದಿನವೂ ಎರಡೆರಡೇ ಹೊರೆ ಹೊತ್ಕೊಬರೋದು, ಒಡೆಯೋದು, ಡೈಲಿ ಹಾಕೋದು ತುಂಬ ಹಿಂಸೆ ಅದು. ಅಂದರೆ ಹಸಿ ಹುಲ್ಲಿಗಿನ್ನ ಒಣ ಹುಲ್ಲು ಹಾಕಿದ್ರೆ ಕುರುಗಳಿಗೆ ಚೆನ್ನಾಗಿ ಗ್ರೋತ್ ಆಗುತ್ತೆ. ಹಂಗಾಗಿ ಎರಡು ದಿವಸ ಕಷ್ಟ ಆದರೂ ಪರವಾಗಿಲ್ಲ, ಸೈಲೇಜ್ ಮಾಡ್ಕೊತೀವಿ ನಾವು. ಮಿನಿಮಮ್ ಒಂದು ನಾಲ್ಕು ತಿಂಗಳು ಆರಾಮಾಗಿರ್ಬೋದು. ಈ ಸೈಲೇಜ್ ಬಗ್ಗೆ ಏನಾದರೂ ವಿಷಯಗಳು ಜಾಸ್ತಿ ಬೇಕು ಅಂದರೆ ನಮ್ಮ ಹುಡುಗ ಕಿರಣನ ಹತ್ರ ವಿಷಯಗಳನ್ನ ತಿಳ್ಕೊಳ್ಳೋಣ.
ಫಸ್ಟು ಸೈಲೇಜ್ ಅಂದರೆ what are the advantages ಅಂತ ಫಸ್ಟು ನೋಡ್ಕೊಂಬೋಣ. ಮೇಲೆ ಕಟಾವು ಬಂದಮೇಲೆ ಫಾರ್ಟಿ ಫೈವ್ ಡೇಸ್ ಒಳಗಡೆ ಕಟ್ ಮಾಡಬೇಕು.
ಕಟಾವು ಅಂದರೆ?
ಕಟಾವು ಅಂದರೆ ನಥಿಂಗ್ ಬಟ್ ಅದು ಬೆಳೆದು ನಾವಿನ್ನೇನು ಕಟ್ ಮಾಡೋ ಟೈಮು ಅಂತ.
ಓಕೆ.
ಸೊ ಕಟ್ ಮಾಡೋ ಟೈಮ್ಗೆ fifteen to twenty days maximum ಇಟ್ಕೊಬೋದು. ಫಾರ್ ಎಕ್ಸಾಂಪಲ್, ನಾನು ಒಂದು ಎಕರೆಗೆ ಬೆಳಿತೀನಿ, ನನ್ನ ಹತ್ರ ನಲ್ವತ್ತು ಕುರಿ ಇರುತ್ತೆ. ಸೊ ನನಗೆ ಒಂದು ಎಕರೆ ಮೇವು ನನಗೆ ಇಪ್ಪತ್ತೈ ಇಪ್ಪತ್ತಿಂದಲೂ ಖಾಲಿ ಮಾಡೋಕ್ಕಾಗಲ್ಲ. ಸೊ ನಾನು ಇವಾಗ ಏನು ಮಾಡ್ಬೋದು? ಅದಕ್ಕೋಸ್ಕರ ಒಂದು ಪದ್ಧತಿ ಇದೆ ಸೈಲೇಜ್ ಅಂತ. ಸೊ ಅದು ಡಿಫ್ರೆಂಟ್ ಪ್ರೊಸೀಜರ್ ಇದೆ. ಒಬ್ರು ಏನು ಮಾಡ್ತಾರೆ, ಹೊಂಡ ಮಾಡಿ ಸೈಲೇಜ್ ಮಾಡ್ತಾರೆ. ಇನ್ನೊಬ್ರು ನಮ್ಮ ಥರದವ್ರು ಏನು ಮಾಡ್ತಾರೆ, ಬ್ಯಾಗ್ ಥರ ಮಾಡ್ತಾರೆ. ಬ್ಯಾಗ್ ಸೈಲೇಜಿಂದ ಅಡ್ವಾಂಟೇಜ್ ಏನಂದರೆ, ಸೊ ಅದನ್ನ ನಾವು ಎಲ್ಲಿ ಬೇಕಾದ್ರೂ ಶಿಫ್ಟ್ ಮಾಡ್ಕೊಬೋದು. ಇವಾಗ ಜಾಗ ಇಲ್ಲ ಅಂದರೆ ಬೇರೆ ಕಡೆ ಹಾಕೊಬೋದು, ಹತ್ತಲ್ಲ ನೂರು ಬ್ಯಾಗ್ ಮಾಡ್ಕೊಬೋದು. ಸೊ ಬ್ಯಾಗ್ನ ಚೇಂಜಸ್ ಮಾಡ್ಕೊಬೋದು. ಹೊಂಡ ಸೈಲೇಜ್ ಮಾಡ್ಬೇಕಂದ್ರೆ ಮಿನಿಮಮ್ ಒಂದು ಲಕ್ಷ ಬೇಕಾಗುತ್ತೆ. ಬ್ಯಾಗ್ ಸೈಲೇಜ್ಗೆ ಐದು ಸಾವಿರ ಹತ್ತು ಸಾವಿರ ಸಾಕು. ಬ್ಯಾಗ್ಸ್ ತರೋದು, ಸೈಲೇಜ್ ಮಾಡ್ಕೊಳ್ಳೋದು ಇದು. ಸೊ ನಾವೇನು ಮಾಡಿದ್ವಿ, ಬ್ಯಾಗ್ ಪ್ರಿಫರ್ ಮಾಡಿದ್ದೀವಿ. ಸೈಲೇಜಿಂದ ಮಿನಿಮಮ್ ಆರು ತಿಂಗಳು ಇಟ್ಕೊಬೋದು ಸೈಲೇಜ್ ನಾವು. ಸೊ ಇವಾಗ ಇಪ್ಪತ್ತೈದು ಕುರಿ ಅಂದ್ಕೊಳ್ಳಿ, ಫಾರ್ ಎಕ್ಸಾಂಪಲ್ ಎರಡು ಟೈಮ್ ಮೇವು ಹಾಕ್ತೀವಿ ಅಂದ್ಕೊಳ್ಳಿ. ಸೈಲೇಜ್ ಏನು ಮಾಡುತ್ತೆ ನಮಗೆ, ಮಾರ್ನಿಂಗ್ ಒಂದೆರಡು ಬೌಲ್ ಹಾಕ್ತೀವಿ, ಸಾಯಂಕಾಲ ಒಂದೆರಡು ಬೌಲ್ ಹಾಕ್ತೀವಿ. ಆಲ್ಮೋಸ್ಟ್ ನಮ್ಗೆ ಒಂದು ಫೋರ್ ಮಂತ್ಸ್ ಬರುತ್ತೆ. ಒಂದು ನಮಗೇನು ಕಾಸ್ಟ್ ಕಟ್ಟಿಂಗ್ ಉಳಿಯುತ್ತೆ. ಈಗ ಫಾರ್ ಎಕ್ಸಾಂಪಲ್ ಯಾರನ್ನ ವರ್ಕರ್ ಇಟ್ಕೊಬೇಕು, ಅವಶ್ಯಕತೆ ಇಲ್ಲ. ಒಂದಿನ ಬರ್ತೀವಿ, ಒಂದು ದಿನದಲ್ಲಿ ಅರ್ಧ ಎಕರೆ ಕಟ್ ಮಾಡ್ತೀವಿ, ಸೈಲೇಜ್ ಮಾಡ್ತೀವಿ. ಸೊ ನಾವು ಮಾಡ್ಕೊಂಡಾದ್ಮೇಲೆ ನಾಲ್ಕು ತಿಂಗಳು ಅದ್ರ ಬಗ್ಗೆ ಟೆನ್ಷನೇ ಇಲ್ಲ. ಇನ್ನೊಂದು ಯಾವುದೇ ಜೋಳ ಆಗಲಿ ರಾಗಿ ಆಗಲಿ ಬೆಳಿಬೇಕಾದ್ರೆ ಮೂರು ತಿಂಗಳು ಬೇಕು. ಸೊ ನಮಗೆ ಸೈಲೇಜ್ ನಾಲ್ಕು ತಿಂಗಳು ಬಂದಾಗ ಇನ್ನೊಂದು ಸತಿ ಏನು ಮಾಡ್ತೀವಿ, ಮುಂಚೆನೇ ಪ್ರಿಫರ್ ಮಾಡಿಕೊಂಡು ಇನ್ನೊಂದು ಬೆಳೆ ಹಾಕ್ಬಿಡ್ತೀವಿ. ಇನ್ನೊಂದು ಬೆಳೆ ಹಾಕಿದ್ಮೇಲೆ ಏನು ಅಡ್ವಾಂಟೇಜು, ಸೇಮು ತಿರ್ಗಾ ಎತ್ಕೊತೀವಿ, ಸೈಲೇಜ್ ಮಾಡ್ಕೊತೀವಿ. ಸೊ ನಾಲ್ಕು ನಾಲ್ಕು ತಿಂಗಳಿಗೆ ನಾವು ಆಲ್ಮೋಸ್ಟ್ ಮೂರು ಟೈಮ್ ಬೆಳೆದ್ರೆ ನಾವು ನಲ್ವತ್ತು ಕುರಿ ಸಾಕ್ಬಿಡ್ಬೋದು. ಸೊ ಅದಕ್ಕೆ ನಾವು ಈ ಪದ್ಧತಿ ಸ್ಟಾರ್ಟ್ ಮಾಡ್ಕೊಂಡು ಸೈಲೇಜ್ ಅಡ್ವಾಂಟೇಜಸ್ ಏನು, ಒಂದು ಪ್ರೋಬಯೋಟಿಕ್ಸ್ ಆ್ಯಡ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ಕರ್ಡ್ ಆ್ಯಡ್ ಮಾಡ್ತೀವಿ, ಮತ್ತು ಅದಕ್ಕೆ ಬೆಲ್ಲ ಆ್ಯಡ್ ಮಾಡ್ತೀವಿ. ಸೊ ಬೆಲ್ಲ ಇದ್ದರೆ ಟೇಸ್ಟ್ ಇರುತ್ತೆ, ಚೆನ್ನಾಗಿ ತಿಂತವೆ. ಇನ್ನೊಂದು ಒಣಗಿರೋದು. ಸೊ ಒಣಗಿರೋದು ನಾವು ಎಷ್ಟು ಚೆನ್ನಾಗಿ ತಿನ್ನಿಸ್ತೀವೋ ಅಷ್ಟು ಮೈ ಗಟ್ಟಿ ಆಗುತ್ತೆ.
ಸೊ ಹಸಿದು ನೀವು ತಿನ್ನೋದಕ್ಕಿಂತ ಅದ್ರಲ್ಲಿ ಹುಳ ಇರುತ್ತೆ. ಹುಳ ಇದ್ದೇನಾಗುತ್ತೆ, ಅದಕ್ಕೆ ಡಿವಾರ್ಮಿಂಗ್ ಎಲ್ಲ ಮಾಡಬೇಕು, ಹೊಟ್ಟೆ ಕೊಳ್ತೋಗುತ್ತೆ, ಪಾಪ ಕರೆಕ್ಟಾಗಿ ತಿನ್ನೋಕ್ಕಾಗಲ್ಲ, ಬೇದಿ ಸಮಸ್ಯೆ ಇವೆಲ್ಲ ಬರುತ್ತೆ. ಆದರೆ ಶೈಲೇಜಲ್ಲಿ ಯಾವುದೇ ಕಾರಣಕ್ಕೂ ಬರಲ್ಲ. ಒಂದು ಅಡ್ವಾಂಟೇಜ್ ಪ್ರೋಬಯೋಟಿಕ್ಸ್ ಕರ್ಡ್ ಆ್ಯಡ್ ಮಾಡಿರ್ತೀವಿ. ಇನ್ನೊಂದು ಟೇಸ್ಟಿಗೆ ಶುಗರ್ ಲೈಕ್ ಬೆಲ್ಲ ಆ್ಯಡ್ ಮಾಡಿರ್ತೀವಿ. ಬೆಲ್ಲ ಅಡ್ವಾಂಟೇಜಸ್ ಏನು, ಗ್ಲೂಕೋಸ್ ಲೆವೆಲ್ ಜಾಸ್ತಿ ಮಾಡುತ್ತೆ, ಅದಕ್ಕೆ ಶಕ್ತಿ ಬರುತ್ತೆ. ಇವಾಗ ರೋಗ ಏನಾಯಿತು, ಶೈಲೇಜ್ ಒಂದು ಸ್ವಲ್ಪ ತಿಂದರೆ ಸಾಕು, ಒಂದು ಸ್ವಲ್ಪ ಗ್ಲೂಕೋಸ್ ಲೆವೆಲ್ ರೈಸ್ ಆಗುತ್ತೆ. ಸೊ ಇಷ್ಟು ಅಡ್ವಾಂಟೇಜ್ ಇದ್ಮೇಲೆ ನಮಗೆ ಟೈಮ್ ಸ್ಲ್ಯಾಬಲ್ಲಿ ಇಟ್ಕೋಬೇಕಂದ್ರೆ ಸೊ ಶೈಲೇಜೇ ಬೆಸ್ಟ್ ಆಪ್ಷನ್ನು. ಇವಾಗ ಅದಕ್ಕೆ ಮಾಡೋ ಪದ್ಧತಿ ಆಲ್ರೆಡಿ ಇವಾಗ ವೀಡಿಯೋ ಮಾಡಿ ಹಾಕಿದ್ದಾರೆ. ವೀಡಿಯೋ ಏನು, ಜಸ್ಟ್ ಒಂದು ಬ್ಯಾಗ್ ಹಾಕಿ ಅದ್ರೊಳಗೆ ಒಂದು ಕವರ್ ಇರುತ್ತೆ, ಏರ್ ಹೋಗ್ದಂಗೆ ನೋಡ್ಕೊಳ್ಳಿ. ಒಂದು ಚಿಕ್ಕ ತೂತಾದರೂ ಮುಗೀತದ ಕತೆ, ಅದು ನೀವು ಎತ್ತು ಬಿಸಾಕ್ಲೇಬೇಕು ಬ್ಯಾಗ್ ಪದ್ಧತಿಲಿ. ಇವಾಗ ಇಲಿ ಏನೋ ಕಚ್ಬಿಡ್ತು, ಅದೇನಾದ್ರು ಅದರಿಂದ ಔಟ್ ಆಯಿತು, ಫಂಗಲ್ ಹೋಗುತ್ತೆ. ಫಂಗಲ್ ತಿಂದರೆ ಕುರಿಗಳಿಗೆ ಫುಲ್ ಸಫರ್ ಆಗುತ್ತೆ, ಇನ್ಫೆಕ್ಷನ್ ಸ್ಟಾರ್ಟ್ ಆಗ್ಬಿಡುತ್ತೆ. ಸೊ ಒಂದೇ ಒಂದು ನೀವು ಮಾಡಬೇಕಾಗಿರೋದು ಇಲಿಗಳಿಂದ ತಡೆಗಟ್ಟಬೇಕು. ಅದಕ್ಕೇನು ಪ್ರೊಸೀಜರ್ ನಿಮ್ಮನೇಲಿ ನೀವು ಮಾಡ್ಕೊತೀರೋ ಮಾಡ್ಕೊಳ್ಳಿ. ಸೊ ಹತ್ತು ಬ್ಯಾಗು ನೀವೇನಾರ ಮಾಡ್ತೀನಿ ಅಂದರೆ ನನ್ನ ಪ್ರಕಾರ ನಲವತ್ತು ಕುರಿಗೆ ಆಲ್ಮೋಸ್ಟ್ ಒಂದು ತ್ರೀ ಟು ಫೋರ್ ಮಂತ್ಸು ನೀವು ಮ್ಯಾಚ್ ಮಾಡ್ಕೊಬೋದು.
ಅಂದರೆ ಕುರಿ ತರಕ್ಕೆ ಮುಂಚೆ
ಫಾರ್ಟಿ ಫೈವ್ ಡೇಸ್ ಮುಂಚೆ ಶೈಲೇಜ್ ಮಾಡಬೇಕು.
ಹ್ಞೂ
ನೀವೇನಾರ ಕುರಿ ತಂದ ಮೇಲೆ ಶೈಲೇಜ್ ಮಾಡ್ತೀನಿ, ಇಮ್ಮಿಡಿಯೇಟ್ ಹಾಕೋಕ್ಕಾಗಲ್ಲ. ಶೈಲೇಜ್ ಮಾಡ್ಬೇಕಂದ್ರೆ ಫಾರ್ಟಿ ಫೈವ್ ಡೇಸ್ ಮಿನಿಮಮ್ ಬೇಕೇ ಬೇಕು. ಚೆನ್ನಾಗಿ ಏರ್ ಏರ್ ಟೈಟ್ ಮಾಡಿ ಕ್ಲೀನಾಗಿ ಕಟ್ಟಿ ಇಟ್ಬಿಟ್ರೆ ಮೇಲ್ಗಡೆ ಒಂಚೂರು ಲೇಯರ್ ಇರುತ್ತೆ, ಒಂದು ಸ್ವಲ್ಪ ಮೇಲ್ಗಡೆ ಒಂಚೂರು ಹೋಗಿರುತ್ತೆ, ಅದನ್ನ ಎತ್ಬಿಟ್ಟು ಸೈಡ್ಗೆ ಹಾಕ್ಬಿಟ್ಟು ಮಿಕ್ಕಿದ್ನೆಲ್ಲ ನೀವು ಯುಟಿಲೈಸ್ ಮಾಡ್ಕೊಂಡು ಆಲ್ಮೋಸ್ಟ್ ಒಂದು ಬ್ಯಾಗಿಂದ ನಮ್ಗೆ ಏನಿಲ್ಲ ಅಂದ್ರೆ ಏಳ್ನೂರು ಕೆ ಜಿಯಿಂದ ಎಂಟುನೂರು ಕೆ ಜಿ ಇರುತ್ತೆ.
ಸ್ಟೋರ್ ಮಾಡಿ ಇಟ್ಕೊಬೇಕು. ಹ್ಞೂ
ಆಲ್ಮೋಸ್ಟು ಒಂದು ಬೌಲ್ ನೂರು ಬೌಲ್ ಸಿಗುತ್ತೆ. ನೂರು ಬೌಲ್ ಲೆಕ್ಕ ಹಾಕೊಳ್ಳಿ, ಮಾರ್ನಿಂಗ್ ಎರಡು ಬೌಲ್ ಹಾಕ್ತಾರೆ, ಈವ್ನಿಂಗ್ ಎರಡು ಬೌಲ್ ಹಾಕ್ತಾರೆ, ನಾಲ್ಕು ಬೌಲು ಆಲ್ಮೋಸ್ಟ್ ನಿಮ್ಗೆ ಒಂದು ಟ್ವೆಂಟಿ ಡೇಸ್ ಸಿಗುತ್ತೆ. ಹತ್ತು ಅಂದರೆ ಎಷ್ಟು ದಿನ ಆಯಿತು? ಇನ್ನೂರು ದಿನ ಆಯಿತು. ನಾನು ಹೇಳ್ತಾರೆ ನಾಲ್ಕು ತಿಂಗಳಿಗೆ ಇನ್ನೊಂದು ಎರಡು ಬೌಲ್ ಎಕ್ಸ್ಟ್ರಾ ಆಯಿತು. ಫಾರ್ ಆಮೇಲೆ ಇನ್ನೊಂದು ಅಡ್ವಾಂಟೇಜ್ ಏನು, ಯಾರು ಸತ್ರು, ಯಾರು ಎಲ್ಲಾರು ಹೋದ್ರು, ಯಾವ್ದಾರ ಒಂದು ಮದುವೆ ಇತ್ತು, ಏನು ಮಾಡ್ತೀರಾ? ಮೇವಿಲ್ಲ ಅಂದರೆ ಮೇವು ಕುಯ್ಕೊಂಡು ಕುತ್ಕೋಬೇಕು, ಎಂತಕ್ಕೆ ಬೇಕು? ಶೈಲೇಜ್ ಇರುತ್ತೆ, ಎರಡು ಬೋಸೆ ಹಾಕ್ಬಿಟ್ಟು ಹೋದ್ರೆ ನೀವು ಅಲ್ಲಿ ಟೈಮ್ ಸೇವ್. ಸೊ ನೀವು ಏನೇ ಕೆಲಸ ಮಾಡ್ಕೋಬೇಕಂದ್ರೂ ಶೈಲೇಜ್ ಇದ್ದರೆ ಒಂದು ಅಡಿಷ್ನಲ್ ನಿಮ್ಮ ಹತ್ರ ಏನೋ ಒಂದು ಸ್ಟಾಕ್ ಇದ್ದಂಗೆ, ಫುಡ್ ಸ್ಟಾಕು. ನೀವು ಹೆಂಗೆ ಫೀಡ್ ಹಾಕ್ತೀರಾ ಅದೇ ಥರ ಶೈಲೇಜು. ಸೊ ಎಲ್ಲೇ ಹೋಗಬೇಕು ಇಮ್ಮಿಡಿಯೇಟ್ ಎರಡು ಬೋಸೆ ಹಾಕ್ಬಿಟ್ಟು ಹೋದರೆ ಮುಗೀತು ಕೆಲಸ. ಹಂಗೆ ಇವಾಗ ನಿಮಗೆ ಟೈಮು ಮೇಂಟೆನೆನ್ಸ್ ಆಗುತ್ತೆ, ಒಂದು ಕಾಸ್ಟ್ ಮೇ ಕಾಸ್ಟ್ ಏನು ಅಷ್ಟೊಂದು ಏನು ತುಂಬ ಏನು ಬೀಳಲ್ಲ. ಒಂದು ಬೆಲ್ಲಕ್ಕೆ, ಒಂದು ಕರ್ಡ್ಗೆ, ಒಂದು ಬ್ಯಾಗಿಗೆ ಇನ್ವೆಸ್ಟ್ ಮಾಡ್ತೀರಾ, ಇನ್ನು ಬ್ಯಾಗ್ ಏನು ಎರಡು ಮೂರು ವರ್ಷ ಬರುತ್ತೆ.
ಸ್ವಲ್ಪ ಸಾಲ್ಟ್ ಕೂಡ ಆ್ಯಡ್ ಮಾಡ್ತಾರಲ್ಲ?
ಸಾಲ್ಟ್ ಆ್ಯಡ್ ಮಾಡಲೇಬೇಕು, ಯಾಕಂದರೆ ಆ ಟೇಸ್ಟ್ಗೆ. ಸೊ ಬೆಲ್ಲ ಮತ್ತು ಸಾಲ್ಟು ಯೂಶ್ವಲಿ ನಾವು ಟೇಸ್ಟ್ಗೆ ಆ್ಯಡ್ ಮಾಡಲೇಬೇಕು. ಕರ್ಡ್ ಆ್ಯಡ್ ಮಾಡಿದ್ರೆ ಒಳ್ಳೆ ಚೆನ್ನಾಗಿ ಇದಾಗುತ್ತೆ, ಅದು ಕೊಳೆಯುತ್ತೆ ನೀಟಾಗಿ, ಒಂಥರ ಒಣಹುಲ್ಲು ನೀಟಾಗಿ ಆಗುತ್ತೆ. ಪ್ರೋಬಯೋಟಿಕ್ಸ್ ಕರ್ಡು ಎಲ್ರಿಗೂ ಗೊತ್ತು, curd is a probiotic. So gut ಹೆಲ್ತ್ಗೆ ತುಂಬ ಹೆಲ್ಪ್ ಮಾಡುತ್ತೆ, ಡೈಜೆಷನ್ ಪ್ರಾಬ್ಲಮ್ ಆಗಲ್ಲ. ಸೊ ಒಣ ಹುಲ್ಲು ತಿಂದಷ್ಟು ಕುರಿ ಶಕ್ತಿಯಾಗಿರುತ್ತೆ, ಅದೆಲ್ರಿಗೂ ಗೊತ್ತಿರೋ ವಿಷಯ. ಸೊ ಅದಕ್ಕೋಸ್ಕರ ನಾವೇನು ಮಾಡ್ತೇವೆ, ಸಿಂಪಲ್ ಪ್ರೊಸೀಜರ್, ಸೈಲೇಜು ಮಾರ್ನಿಂಗು ಮತ್ತು ನೈಟು.
ಮಧ್ಯ ಎರಡು ಸತಿ ರಾಗಿ ಕಡ್ಡಿ. ಸೊ ಇಷ್ಟು ಮುಗಿಸ್ಕೊಂಬಿಟ್ರೆ ರಾಗಿ ಕಡ್ಡಿನೂ ಸ್ಟಾಕ್ ಇರುತ್ತೆ, ಸೈಲೇಜು ಸ್ಟಾಕ್ ಇರುತ್ತೆ. ಏನು ಕೆಲಸ ಇರುತ್ತೆ? ಒಂದು ಸಿಂಗಲ್ ಹ್ಯಾಂಡಲ್ಲಿ ಒಂದು ವುಮೆನ್ನು ನಾವು ಎತ್ಕೊಂಡೋಗಿ ಸೈಲೇಜ್ನ ಮಾಡ್ಕೊಬೋದು, ಆಮೇಲೆ ಕುರಿ ಸಾಕ್ಬೋದು. ಒಂದು ಹುಡುಗ ಗಂಡ್ಸು ಬೇಕು ಅಂತೇನಿಲ್ಲ, ಅವ್ರ ಟೈಮ್ ಬೇಕು ಅಂತೇನಿಲ್ಲ, ನಾವು ಕ ಅವ್ರಿಗೆ ಸಂಬಳ ಕೊಡಬೇಕು ಅಂತೇನಿಲ್ಲ. ಸೊ ಇದು ಎತ್ಕೊಂಡು ಹಾಕೊಂಡ್ಬಿಟ್ರೆ ಈಸಿ ಅಲ್ವಾ? So these are the advantage of silage. First ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಎತ್ಕೊಂಡು ಹೋಗ್ಬಿಟ್ಟು ಮೇವಿದೆ, ಹಸು ಸಾಕೋರು ನಿಮ್ಗೆ ಡೇ ಟು ಡೇ ಬೇಕೇ ಬೇಕು, ನೀವು ಮಾಡ್ಕೊಳ್ಳಿ. ನಾವು ಹಸು ಸಾಕೋರ ಬಗ್ಗೆ ಏನಿಲ್ಲ. ಬಟ್ ಕುರಿ ಸಾಕೋರಿಗೆ ಎಸ್ಪೆಷಲಿ ಸೈಲೇಜ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ಒಂಥರ ಅದೊಂಥರ ಆ್ಯಡೆಡ್ ಅಡ್ವಾಂಟೇಜ್.
ಕೋಳಿಗೂ ಕೂಡ ಹಾಕ್ಬೋದಾ?
ಕೋಳಿಗೂ ಕೂಡ ಹಾಕ್ಬೋದು, ಕೋಳಿನೂ ಚೆನ್ನಾಗಿ ತಿಂತವೆ. ಸೊ ನೀವು ಎಲ್ಲಿಗೆ ಬೇಕಾದ್ರೂ ಯೂಸ್ ಮಾಡ್ಬೋದು, ಹಸುಗೂ ಹಾಕ್ಬೋದು, ನೀವು ಎಲ್ಲಿಗೂ ಹಾಕ್ಬೋದು, ಎಲ್ಲಿ ಬೇಕಾದ್ರೂ ಹಾಕ್ಬೋದು. ಒಳ್ಳೆ ಪ್ರೋಟೀನ್ ಇರುತ್ತೆ, ಆರಾಮಾಗಿ ಚೆನ್ನಾಗಿರುತ್ತೆ. ಕೋಳಿಯಲ್ಲ, ಆರು ತಿಂಗಳಾದರೂ ಯೂಸ್ ಮಾಡ್ಕೋಬೋದು.
ಹ್ಞೂ.
So these are the advantages. ಮಾಡ್ಕೊಳ್ಳೋರು ಮಾಡ್ಕೊಳ್ಳಿ, ಮಾಡ್ಕೋಬೇಕು ಅಂತಲೇ ಏನಿಲ್ಲ, ಮಾಡ್ಕೊಳ್ದೆ ಸಾಕ್ದವ್ರು ಎಷ್ಟೊಂದಿದೆ. ಬಟ್ ಒಣ ಹುಲ್ಲು ಮೇಯಿಸ್ಕೊಂಡೇ ಸಾಕಬೇಕು ಅನ್ನೋರಿಗೆ ಅದು ಎಸ್ಪೆಷಲಿ ಆ ಕಡೆಯವ್ರಿಗೆ, ಅದು ಆ ಕಡೆ ಯಾಕೆ ಬೆಳಗಾಮು, ಬಾಗಲಕೋಟೆ ಅವ್ರಿಗೆಲ್ಲ ಒಣ ಹುಲ್ಲು ಈಸಿ ಸಿಗುತ್ತೆ.
ಯಾವ ಕಡೆ?
ಅವ್ರೇನು ಎಕರೆಗಟ್ಟಲೆ ಹಾಕ್ಬಿಡ್ತಾರೆ. ನಮ್ಮಂಥವ್ರು ಮೈಸೂರು ಕಡೆಯವ್ರಿಗೆ, ಚನ್ನಪಟ್ಟಣ ಕಡೆಯವ್ರಿಗೆ, ರಾಮನಗರ ಕಡೆಯವ್ರಿಗೆ ಎಲ್ಲಿ ಒಣ ಹುಲ್ಲು ಸಿಗ್ತದೆ? ನಾವು ಬೆಳೆದ್ರೆ ಭತ್ತ ಬೆಳಿತೀವಿ, ರಾಗಿ ಬೆಳಿತೀವಿ, ಯಾವುದೇ ಕಾರಣಕ್ಕೂ ಕಡಲೆಕಾಯಿ ಅಂತೂ ಬೆಳೆಯಲ್ಲ. ಅವ್ರ ಕಡಲೆಕಾಯಿ ಬೀಜದ ಒಟ್ಟಿಟ್ಕೊಂಡು ಹಂಗೆ ಇಟ್ಕೊಂಡು ಅವರು ಮಾಡ್ತಾರೆ. ಅದಕ್ಕೆ ಅವ್ರ ಸೈಜ್ ಹಂಗೆ ಬರುತ್ತೆ. ಸೊ ಎಷ್ಟು ನೀರಿನಾಂಶ ಕಡಿಮೆ ಮಾಡ್ತೀವೋ ಕುರಿಗಳಿಗೆ, ಅಂದರೆ ನಾವು ಕೊಡೋ ಫುಡ್ಡಲ್ಲಿ ಕುಡ್ಸೋ ನೀರು ಕುಡಿಸ್ಲೇಬೇಕು. ಬಟ್ ನಾವು ಕೊಡೋ ಫುಡ್ಡಲ್ಲಿ ಎಷ್ಟು ನೀರಾಂಶ ಕಡಿಮೆ ಮಾಡ್ತೀವಿ ಅಷ್ಟು ಯಥೇಚ್ಛವಾಗಿ ನೀರು ಕುಡಿತವೆ. ಸೊ ಇನ್ನೊಂದು ಬ್ಯಾ ಬ್ಯಾ ಹುಳಗಳು ಎಲ್ಲ ಕೂತ್ಕೊಂಡಿರುತ್ತೆ. ನೀವು ಫ್ರೆಶ್ ಹುಲ್ ಮೇಲೆ ಹುಳಗಳಿರುತ್ತೆ. ಸೊ ಫ್ರೆಶ್ ಹುಳಗಳು ಹೋದ್ರೆ ಏನು ಮಾಡುತ್ತೆ, ಅವಕ್ಕೆ ಸೈಜ್ನ ಕುಗ್ಸೋಕ್ಕೆ ಹೆಲ್ಪ್ ಇದಾಗ ಪ್ರಾಬ್ಲಮ್ ಮಾಡುತ್ತೆ, ಗಟ್ ಇನ್ಫೆಕ್ಷನ್ ಆಗುತ್ತೆ. ಸೊ ಅದ್ರ ಬದಲು ಒಣ ಹುಲ್ಲು ಹಾಕಿದ್ರೆ ಹುಳಗಳೆಲ್ಲ ಸತ್ತೋಗಿರುತ್ತೆ. ನಿಮ್ಗೆ ಆ್ಯಡೆಡ್ ಅಡ್ವಾಂಟೇಜ್ ಅಲ್ಲಿ ಏನೂ ತೊಂದರೆ ಇಲ್ಲ, ಮನೆಯಲ್ಲಿ ಹಾಕಿರ್ತೀರ, ಅದಕ್ಕೆ ಪ್ರೋ ಇದು ಬೇಕಾಗಿಲ್ಲ, ಡಿವಾರ್ಮಿಂಗು ಬೇಕಾಗಿಲ್ಲ, ಏನೂ ಬೇಕಿಲ್ಲ. ಒಂದು ಸತಿ ವರ್ಷಕ್ಕೊಂದ್ಸತಿ ಡಿವಾರ್ಮಿಂಗ್ ಮಾಡ್ಕೊಬಿಟ್ಟು ಮುಗ್ದೇ ಹೋಯ್ತು.
ಗ್ರೋತ್ ಎಲ್ಲ ಚೆನ್ನಾಗಾಗತ್ತಾ?
ಸೂಪರಾಗುತ್ತೆ. ಯಾವತ್ತೂ ಅಷ್ಟೇ ಸೈಲೇಜ್ ಇದ್ದ ಕಡೆ ಒಂದು ಗ್ಲೂಕೋಸ್ ಇದ್ದ ಮೇಲೆ ಯಾಕಾಗಲ್ಲ, ಗ್ಲೂಕೋಸ್ ಇದ್ದರೆ ಗ್ರೋತ್ ಆಗೇ ಆಗುತ್ತೆ.
ಹ್ಞೂ.
ಸೊ ಬೆಲ್ಲ ಹಾಕೇ ಹಾಕಿರ್ತೀವಿ, ಉಪ್ಪು ಹಾಕೇ ಹಾಕಿರ್ತೀವಿ. Simple procedure, forty five days before ತರಕ್ಕೆ ಮುಂಚೆ ಸೈಲೇಜ್ ನಿಮ್ಮ ಹತ್ರ ರೆಡಿ ಇರಬೇಕು. ಅದಾದಮೇಲೆ ಮೂರು ತಿಂಗಳು ಬರುತ್ತೆ, ಅದಕ್ಕೆ ನೀವು ಬೇಗ ಬೆಳ್ಕೊಳ್ಳಿ. ಸೊ ಫಾರ್ಟಿ ಫೈವ್ ಡೇಸ್ ಕಟ್ಟಾಗಿ ಆಗ್ಬಿಡುತ್ತೆ, ಒನ್ ವೀಕ್ ಟೈಮ್ ಸಿಗುತ್ತೆ, ನೀವು ಬೇಗ ಬೆಳ್ಕೊಳ್ಳಿ. ತಿರ್ಗಾ ಸೈಲೇಜ್ ಮಾಡಿ, ಸೈಲೇಜ್ ಮಾಡಿಬಿಟ್ಟು ತಿರ್ಗಾ ಆರು ತಿಂಗಳು ನಿಮ್ಮ ಮೂರು ಮೂರು ತಿಂಗಳು ರೆಸ್ಟ್ ಸಿಗುತ್ತೆ. ಕುರಿ ಕಡೆ ಸ ಫುಲ್ ಫೋಕಸ್ ಮಾಡ್ಬೋದು. ಇನ್ಫೆಕ್ಷನ್ ಬರುತ್ತಾ, ಜ್ವರ ಬರುತ್ತಾ, ಏನು ಬೇಕೋ ಎಲ್ಲ ಮಾಡ್ಕೊಂಬಿಡ್ಬೋದು. ಮೇವು ಒಂದು ರೆಡಿ ಇದ್ದರೆ ನಿಮ್ಗೆ ಇನ್ನೇನು ಕೆಲಸ ಇದೆ? ಕುರಿಗಳು ನೋಡ್ಕೊಂಡು ಕೂತ್ಕೊಳ್ಳೋದು, ಮೇಯ್ತಾ ಇದೆಯಾ ಇಲ್ವಾ, ಮೇಯ್ತಿಲ್ಲ ಅಂದರೆ ಫೀವರು ಚೆಕ್ ಮಾಡೋದು, ಫೀವರ್ ಇಲ್ಲ ಅಂದರೆ ಬೇರೆ ಏನೋ ರೋಗ ಇರುತ್ತೆ, ಅದಕ್ಕೆ ಬೇಕಾದ್ರೆ ಪ್ರಿಕಾಷನ್ಸು ಇಲ್ಲ ಬೇಕಾದ್ರೆ ಮೆಡಿಸಿನ್ ಕೊಡಿ. ಅದು ಬಿಟ್ಟರೆ ಬೇರೆ ಏನು ಕೆಲಸ ಇರುತ್ತೆ? ಸೊ ನಾವು ಸ್ಟ್ರಕ್ಚರ್ ಹಿಂಗೆ ಗೈಟ್ ಮಾಡಿದ್ದೀವಲ್ವ, ನಮಗೇನಿಲ್ಲ, ಡೈಲಿ ಕ್ಲೀನ್ ಮಾಡ್ಕೊತೀವಿ, ಆ ಪಿಕೆಗಳ್ನು ಕ್ಲೀನ್ ಮಾಡ್ಕೊಂಡ್ಬಿಡ್ತೀವಿ. ನಮ್ಮ ಹತ್ರ ಇನ್ನೇನು ಕೆಲಸ? Morning one hour, evening one hour ಕೆಲಸ ಇರುತ್ತೆ. ಫುಡ್ಡು ಅಷ್ಟೇ, ಫೀಡು ಅಷ್ಟೇ, ಆಲ್ರೆಡಿ ತರಿಸಿಟ್ಟಿರ್ತೀವಿ. ಸೊ ನಿಮ್ಗೇನಂದರೆ ಬೇರೆ ಕೆಲಸ ಎಲ್ಲ ಮಾಡಿಕೊಂಡು ಟೂ ಅವರ್ಸ್ ಟೈಮ್ ಕೊಟ್ಟು ಕುರಿ ಸಾಕ್ಬೋದು ಅಂದರೆ ಸೈಲೇಜ್ ಬೇಕೇ ಬೇಕು.
ಡಿಸ್ಅಡ್ವಾಂಟೇಜ್?
ಡಿಸ್ಅಡ್ವಾಂಟೇಜಸ್ ಏನೂ ಇಲ್ಲ ಅದರಿಂದ.
ಅದೇ ಇಲ್ಲಿ
ಏನು ಡಿಸ್ಅಡ್ವಾಂಟೇಜ್ ಇಲ್ಲಿ ಒಂದು ತಡೆಗಟ್ಟಿ, ಡಿಸ್ಅಡ್ವಾಂಟೇಜ್ ಅಲ್ಲ ಅದು, ಪ್ರಿಕಾಷನ್ ತಗೊಳ್ಳಿ. ಇಲಿ ಏನಾರ ಒಂಚೂರು ಕಟ್ ಮಾಡಿತ್ತು ನಿಮ್ಗೆ ಎಲ್ಲಾರ ಒಂದು ಪಾಯಿಂಟಲ್ಲಿ ಏರು ಹೋಗಿದೆ ಅನ್ಸ್ತು, ದಯವಿಟ್ಟು ಹಾಕ್ಬೇಡಿ, ಎತ್ಕೊಂಡು ಹಸು ಹಾಕೊಳ್ಳಿ. ಜಾಸ್ತಿ ಹೋಗಿತ್ತು ಅಂದ್ರೆ ಹಾಕ್ಲೇ ಬಿಡಿ, ಎತ್ತು ಬಿಸಾಕಿ. ಅದೊಂದೇ ಡಿಸ್ಅಡ್ವಾಂಟೇಜ್. ನೋಡ್ಕೊಳ್ಳೋದ್ ಮೇಲೆ ಡಿಪೆಂಡ್.
ಕುರಿಗೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ?
ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಇನ್ಫೆಕ್ಷನ್ ಬರದೇ ರೋಗ ಎಲ್ಲ ಬಂದ್ಬಿಡುತ್ತೆ, ಫೀವರ್ ಬರುತ್ತೆ, ಜ್ವರ ಬರುತ್ತೆ, ಕಾಫ್ ಬರುತ್ತೆ, ಕೋಲ್ಡ್ ಬರುತ್ತೆ, ಚಾನ್ಸಸ್ ಆಫ್ ಸತ್ತೋಗೋದು ಜಾಸ್ತಿ ಇರುತ್ತೆ.
ಲಾಸ್ ಅವಾಗ.
ಸೊ ಯಾವುದೇ ಕಾರಣಕ್ಕೂ ಅದೊಂದು ಮಾತ್ರ ಹಾಕ್ಲೇಬೇಡಿ. ಹೋದ್ರೆ ಹೋಗ್ಲಿ ಒಂದು ಬ್ಯಾಕ್ ಸೈಲೇಜು, ತುಂಬ ಲಾಸು.
ತುಂಬ ಲಾಸ್ ಆಗಿಬಿಡುತ್ತೆ.
ಎಲ್ಲ ಕುರಿಗಳು ನಿಮಗೆ ರೋಗ ಬರೋಕ್ಕೆ ಸ್ಟಾರ್ಟ್ ಆಯ್ತು ಅಂದರೆ ಹೆಂಗೆ ಮೇಂಟೈನ್ ಮಾಡ್ತೀರಾ?
ಏನೂ ಆಗಲ್ಲ, ಒಂದಿನ ಹಾಕ್ಬಿಡೋಣ ಅಂದ್ಬಿಟ್ಟು ಏನಾದ್ರು ಹಾಕಿ.
ಯಾವುದೇ ಕಾರಣಕ್ಕೂ ಹಾಕ್ಬೇಡಿ, ಬಿಟ್ಬಿಡಿ, ಬಿಸಾಕಿ ಬಿಡಿ, ತಲೆನೇ ಕೆಡ್ಸ್ಕೋಬೇಡಿ.
ಸೈಲೇಜ್ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದು ನನ್ನ ಸ್ವಂತ ತಮ್ಮ ಕಿರಣ್ ಅಂತ. ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಯಾರಿಗೆಲ್ಲ ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದೇ ಒಂದು ಲೈಕು, ಶೇರು, ಕಮೆಂಟು ಮಾಡಿ, ನಂಗೂ ತುಂಬಾ ಖುಷಿ ಆಗುತ್ತೆ. ಎರಡು ದಿನ ಸ್ವಲ್ಪ ಕಷ್ಟ ಆಯ್ತು, ಒಂದ್ ನೈಟ್ ನಿದ್ದೆನೇ ಇರ್ಲಿಲ್ಲ. ಪರವಾಗಿಲ್ಲ, ಇದನ್ನ ಮಾಡಿ ಮುಗಿಸ್ಕೊಂಡ್ಬಿಡೋಣ ಅಂದ್ಬಿಟ್ಟು ನಾವು ಎಲ್ಲ ಸೇರ್ಕೊಂಡ್ ಮಾಡಿದ್ದು. Thank you for watching. Take care, bye.